ಎಳೆಯರ ರಾಮಾಯಣದ ಅಧ್ಯಾಯ 10 ತಲೆಯಿದ್ದರೇನು ವಿವೇಕವಿಲ್ಲದಿದ್ದರೆ. ಉಪ ಅಧ್ಯಾಯ ಸೇತು ಬಂಧನ. ಸಮುದ್ರವು ಉಕ್ಕೇರಿ ಹರಿಯುತ್ತಾ ದಡವನ್ನು ಅಲೆಗಳಿಂದ ಅಪ್ಪಳಿಸಿ ಆರ್ಭಟಿಸುತ್ತಿತ್ತು. ಶ್ರೀರಾಮನು ಈ ಸಮುದ್ರವನ್ನು ಇಷ್ಟೆಲ್ಲ ದೊಡ್ಡ ಸೈನ್ಯ ದಾಟುವುದು ಹೇಗೆ ಎಂದು ಚಿಂತಿತನಾದನು. ಆಗ ವಿಭೀಷಣನು, ಶ್ರೀರಾಮ, ನೀನು ಸಗರ ಚಕ್ರವರ್ತಿಯ ವಂಶಸ್ಥನಲ್ಲವೇ? ಹೀಗಾಗಿ ನೀನು ಸಮುದ್ರರಾಜನಿಗೆ ಸಂಬಂಧಿಯಾಗಿರುವೆ. ನೀನು ಸಮುದ್ರರಾಜನನ್ನು ಪ್ರಾರ್ಥಿಸಿಕೋ, ಅವನು ನಿನಗೆ ಸಹಾಯ ಮಾಡುವನು ಎಂದನು. ಶ್ರೀರಾಮನಿಗೂ ಆ ಸಲಹೆ ಸರಿ ಅನಿಸಿತು. ಅವನು ಸಮುದ್ರ ತೀರದಲ್ಲಿ ದರ್ಭೆಗಳನ್ನು ಹಾಸಿಕೊಂಡು ಸಮುದ್ರರಾಜನನ್ನು ಧ್ಯಾನಿಸುತ್ತಾ ಮಲಗಿಕೊಂಡನು. ಕೈಯನ್ನೇ ತಲೆದಿಂಬಾಗಿರಿಸಿಕೊಂಡು ಆ ಮಹಾಪುರುಷನು ಸಮುದ್ರ ತೀರದಲ್ಲಿ ಮಲಗಿರುವುದನ್ನು ನೋಡಲು ಎಲ್ಲ ವಾನರರು ನೆರೆದರು. ಪ್ರಭು, ಶ್ರೀರಾಮಚಂದ್ರನ ಪ್ರಾರ್ಥನೆಯನ್ನು ಆಲಿಸು ಎಂದು ಸಮುದ್ರರಾಜನಲ್ಲಿ ಮೊರೆಯಿಟ್ಟರು. ಹೀಗೆ 3 ದಿನಗಳು ಕಳೆದವು. ಆದರೂ ಸಮುದ್ರರಾಜ ಪ್ರತ್ಯಕ್ಷನಾಗಲೇ ಇಲ್ಲ. ಎಲ್ಲರಿಗೂ ಆಶ್ಚರ್ಯವಾಯಿತು. ಆಹಾ, ನಮ್ಮ ಪ್ರಭುವಿನ ಭಕ್ತಿಪೂರಿತ ಪ್ರಾರ್ಥನೆಗೆ ಸಮುದ್ರರಾಜ ಓಗೊಡಲಿಲ್ಲವೇ ಎಂದು ದುಃಖಗೊಂಡರು. ಶ್ರೀರಾಮನಿಗಾದರೂ ಮಹಾ ಕೋಪ ಉಕ್ಕಿ ಬಂತು. ಸೌಮ್ಯಾಕಾರನಾದ ಶ್ರೀರಾಮನ ಕೈಕಾಲು ಸೆಟೆದು ಎದೆ ಉಬ್ಬಿತು, ಹುಬ್ಬು ಗಂಟಿಕ್ಕಿತು, ಕ್ರೋಧದಿಂದ ಕಣ್ಣುಗಳು ಕೆಂಪಾದವು. ನಾನು ಇಷ್ಟು ನಿಷ್ಠೆಯಿಂದ ಆರಾಧಿಸಿದ್ದರೂ ಸಮುದ್ರರಾಜ ಪ್ರತ್ಯಕ್ಷನಾಗಲಿಲ್ಲ. ಅಂದರೆ ಅವನ ಸೊಕ್ಕು ಎಷ್ಟರ ಮಟ್ಟಿಗೆ ಇರಬಹುದು? ಇರಲಿ, ಇವನಿಗೆ ತಕ್ಕ ಬುದ್ಧಿಯನ್ನು ಕಲಿಸದೆ ಇರುವುದಿಲ್ಲ ಎಂದುಕೊಂಡನು. ನಂತರ ಲಕ್ಷ್ಮಣ, ಸಮುದ್ರರಾಜನ ಅಹಂಕಾರವನ್ನು ನೋಡಿದೆಯಾ? ನಮ್ಮ ಪ್ರಾರ್ಥನೆಯನ್ನು ಅವನು ಆಲಿಸಲಿಲ್ಲ, ನಮ್ಮನ್ನು ರಕ್ಷಿಸಲಿಲ್ಲ, ಅಂದರೆ ಧರ್ಮವನ್ನು ರಕ್ಷಿಸಲಿಲ್ಲ. ಲೋಕವೇ ಹೀಗೆಂದು ಕಾಣುತ್ತದೆ. ನಾವು ಒಳ್ಳೆಯವರಂತೆ ನಡೆದುಕೊಂಡರೆ ಜನರು ನಮ್ಮನ್ನು ಕೈಲಾಗದವರೆಂದು ಹೇಡಿಗಳೆಂದು ಭಾವಿಸುತ್ತಾರೆ. ಆದರೆ ದುಷ್ಟನೊಬ್ಬ ಕ್ರೂರತನದಿಂದ ವಿಜೃಂಭಿಸಿದರೆ ಅವನನ್ನು ಗೌರವಿಸುತ್ತಾರೆ. ಸಮುದ್ರರಾಜನನ್ನು ಅಸಡ್ಡೆ ಮಾಡಿದ್ದಾನೆ, ನಾನು ಅವನಿಗೆ ಬುದ್ಧಿ ಕಲಿಸುತ್ತೇನೆ ಎಂದು ಹೇಳಿ ತನ್ನ ಮಹಾಧನುಸ್ಸನ್ನು ಕೈಗೆ ತೆಗೆದುಕೊಂಡು ಠೇಂಕಾರ ಮಾಡಿದನು. ಲಕ್ಷ್ಮಣ, ನನ್ನ ಪ್ರತಾಪವನ್ನು ನೋಡುತ್ತಾ ಇರು. ನನ್ನ ಕೋದಂಡವನ್ನು ಜಗ್ಗಿ ಬಾಣಗಳನ್ನು ಬಿಟ್ಟು ಈ ಸಮುದ್ರವನ್ನು ಇಂಗಿಸಿ ಬಿಡುತ್ತೇನೆ. ಇಲ್ಲಿರುವ ಮೀನುಗಳು, ಇತರ ಜಲಚರಗಳು ವಿಲಿವಿಲಿ ಒದ್ದಾಡುತ್ತಾ ಪ್ರಾಣ ಬಿಡುತ್ತವೆ. ಹಾವುಗಳು, ತಿಮಿಂಗಲಗಳು ಸುಟ್ಟು ಕರಕಲಾಗುತ್ತವೆ. ನಾವು ಸೇತೆ ಕಟ್ಟುವ ಅವಶ್ಯಕತೆಯೇ ಇರುವುದಿಲ್ಲ. ಈ ಬಾಣಗಳ ಹಂದರದಿಂದ ಈ ಸಮುದ್ರವನ್ನು ಮುಚ್ಚಿಬಿಡುತ್ತೇನೆ. ಎಲ್ಲರೂ ನೆಲದ ಮೇಲೆ ನಡೆಯುವಂತೆ ಅದರ ಮೇಲೆ ನಡೆದುಕೊಂಡೇ ಹೋಗಬಹುದು ಎಂದನು. ಶ್ರೀರಾಮನ ಮಾತುಗಳನ್ನು ಕೇಳಿ ದೇವತೆಗಳಿಗೆ ಭಯವಾಯಿತು. ಸೂರ್ಯನು ಹೆದರಿಕೆ ಎಂದಂತೆಂಬಂತೆ ಮೋಡಗಳ ಮಧ್ಯೆ ಮರೆಯಾದನು. ಆಕಾಶದಲ್ಲಿ ಧೂಮಕೇತುವು ಗೋಚರಿಸಿತು. ಸಮುದ್ರದಲ್ಲಿ ಬಡಬಾಗ್ನಿ ಕಾಣಿಸಿಕೊಂಡಿತು. ಸಮುದ್ರವು ಹೆದರಿ ನಡುಗುವಂತೆ ಬಿರುಗಾಳಿ ಗಿರ್ರನ ತಿರುಗಲಾರಂಭಿಸಿತು. ಅಲೆಗಳು ಹುಚ್ಚೆದ್ದು ಅಪ್ಪಳಿಸಲಾರಂಭಿಸಿದವು. ದೇವತೆಗಳು ಶ್ರೀರಾಮ ಕೋಪ ಬೇಡ, ಕೋಪ ಬೇಡ ಎಂದು ಕೂಗಿಕೊಂಡರು. ಆಗ ಸಾಗರದ ಮಧ್ಯದಿಂದ ಸಮುದ್ರರಾಜ ಎದ್ದು ಬಂದ. ಥಳಥಳನೆ ಹೊಳೆಯುವ ದಿವ್ಯ ಆಭರಣಗಳನ್ನು, ಕಿರೀಟವನ್ನು ಧರಿಸಿದ್ದ ಸಮುದ್ರರಾಜನು ಶ್ರೀರಾಮನ ಬಳಿಗೆ ಬಂದು ಅವನನ್ನು ಅಪ್ಪಿಕೊಂಡನು. ಆನಂತರ, ಶ್ರೀರಾಮ, ನಿನ್ನ ಕೋಪವನ್ನು ಬಿಡು. ನಾನು ನಿನಗೆ ಸಮುದ್ರವನ್ನು ದಾಟಲು ಸಹಾಯ ನೀಡುತ್ತೇನೆ.
ನೀವು ಸಮುದ್ರವನ್ನು ದಾಟುವಾಗ ಕ್ರೂರ ಪ್ರಾಣಿಗಳಿಂದ ನಿಮಗೆ ಬಾಧೆಯಾಗದಂತೆ ಕಾಪಾಡುತ್ತೇನೆ. ನೀವು ಸೇತುವೆಯನ್ನು ಕಟ್ಟುವಾಗ ಯಾವ ವಸ್ತುಗಳೂ ನೀರಿನಲ್ಲಿ ಮುಳುಗಿ ಹೋಗದಂತೆ ನೋಡಿಕೊಳ್ಳುತ್ತೇನೆ. ನಿನ್ನ ಈ ಸೇನೆಯಲ್ಲಿ ನಳ ಎಂಬ ವಾನರನಿದ್ದಾನೆ. ಅವನು ದೇವಶಿಲ್ಪಿ ವಿಶ್ವಕರ್ಮನ ಮಗ. ಸೇತುವೆಯನ್ನು ಕಟ್ಟುವುದರಲ್ಲಿ ನಿಪುಣ. ಅವನಿಂದ ಸೇತುವೆಯನ್ನು ಕಟ್ಟಿಸು, ನಿನಗೆ ಒಳ್ಳೆಯದಾಗಲಿ ಎಂದನು. ಶ್ರೀರಾಮನಿಗೆ ಬಹಳ ಸಂತೋಷವಾಯಿತು. ಅವನು ಸಮುದ್ರ ರಾಜನಿಗೆ ಕೃತಜ್ಞತೆಗಳನ್ನು ಅರ್ಪಿಸಿದನು. ನಂತರ ಸುಗ್ರೀವ, ಸೇತುವೆ ನಿರ್ಮಾಣ ಕಾರ್ಯವನ್ನು ಈಗಲೇ ಆರಂಭಿಸೋಣ ಎಂದನು. ಕೂಡಲೇ ಎಲ್ಲ ವಾನರರು ಉತ್ಸಾಹದಿಂದ ಕಾರ್ಯಪ್ರವೃತ್ತರಾದರು. ಸಮೀಪದಲ್ಲಿದ್ದ ಮಹಾರಣ್ಯವನ್ನು ಹೊಕ್ಕು ಮರಗಳನ್ನು ಮುರಿದು ಸಮುದ್ರದ ಬಳಿಗೆ ತಂದರು. ನೀಲ, ಅಶ್ವಕರ್ಣ, ಬಿದಿರು, ತಾಳೆ, ಮಾವು, ಅಶೋಕ, ಬಿಲ್ವ ಮೊದಲಾದ ಮರಗಳನ್ನು ತಂದು ಸಮುದ್ರವನ್ನು ಮುಚ್ಚಿದರು. ಅನೇಕ ಮರಗಳನ್ನು ಬೇರು ಸಹಿತ ಕಿತ್ತು ತಂದರು. ದೊಡ್ಡ ದೊಡ್ಡ ಬಂಡೆಗಳನ್ನು ಹೊತ್ತು ತಂದರು. ಆ ಬಂಡೆಗಳನ್ನು ಸಮುದ್ರಕ್ಕೆ ತಳ್ಳುವಾಗ ಅಲ್ಲೋಲ ಕಲ್ಲೋಲವಾಯಿತು. ನೀರು ಆಕಾಶದವರೆಗೆ ಚಿಮ್ಮುತ್ತಿತ್ತು. ಹೀಗೆ ವಾನರರು ಸೇತುವೆಯನ್ನು ಕಟ್ಟಲು ಆರಂಭಿಸಿದರು. ನಳನು ಚಟುವಟಿಕೆಯಿಂದ ಓಡಾಡುತ್ತಾ ಮೇಲ್ವಿಚಾರಣೆ ಮಾಡುತ್ತಿದ್ದನು. 10 ಯೋಜನ ಅಗಲವು 100 ಯೋಜನ ಉದ್ದವೂ ಆದ ದೊಡ್ಡ ಸೇತುವೆಯನ್ನು ವಾನರರು ಬಹಳ ಉತ್ಸಾಹದಿಂದ 5 ದಿನಗಳಲ್ಲಿ ಕಟ್ಟಿ ಪೂರೈಸಿಬಿಟ್ಟರು. ಸೇತುವೆಯು ಪೂರ್ಣವಾದ ನಂತರ ಅವರ ಉತ್ಸಾಹವಂತೂ ಹೇಳಲೇ ಅಸಾಧ್ಯ. ಎಲ್ಲ ವಾನರರು ಚಪ್ಪಾಳೆ ಹೊಡೆಯುತ್ತಾ, ಗಿರ್ರನೆ ತಿರುಗುತ್ತಾ, ಹೇಹೇಕಾರ ಹಾಕುತ್ತಾ ಕುಣಿದಾಡಿಬಿಟ್ಟರು. ಸುಗ್ರೀವನು, ಶ್ರೀರಾಮ, ಇನ್ನು ನಾವು ನಿಧಾನಿಸಬಾರದು. ಸೇತುವೆಯನ್ನು ಕಟ್ಟಿಯಾಗಿದೆ. ಲಂಕೆಯನ್ನು ಸುಲಭವಾಗಿ ತಲುಪಬಹುದು. ನಾವು ಈಗಲೇ ಹೊರಡೋಣ. ನೀನು ಹನುಮಂತನ ಹೆಗಲ ಮೇಲೂ ಲಕ್ಷ್ಮಣನ ಅಂಗದ ಹೆಗಲ ಮೇಲೂ ಕುಳಿತುಕೊಳ್ಳಿ. ಸಮಸ್ತ ವಾನರ ಸೇನೆಯು ಲಂಕೆಯ ಕಡೆಗೆ ಹೊರಡಲಿ. ನಾವು ಲಂಕೆಯನ್ನು ಸೇರಿ ಯುದ್ಧವನ್ನು ಆರಂಭಿಸೋಣ ಎಂದನು.